ನಮಸ್ಕಾರ ಎಲ್ರಿಗೂ, ಬರ್ರಿ ನಿಜ ಜೀವನ ಕಥೆ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಬರ್ರಿ ಇವತ್ತಿನ ವಿಡಿಯೋದಾಗ ನಾನೇನು ಶೇರ್ ಮಾಡ್ಕೊತೀನಿ ಅಂದರೆ, ನಿಮಗೆ ಈಗಾಗಲೇ ತಮ್ಮನೇಲಿ ನೋಡಿದ ತಕ್ಷಣ ಗೊತ್ತಾಗಿರ್ತೈತಿ. ಈಗ ನಾನು ಆರನೇ ಚಿಕ್ಕಪ್ಪನ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಐದನೇದೋಳು ನಾಲ್ಕನೇ ಚಿಕ್ಕಪ್ಪನ ಬಗ್ಗೆ ಎಲ್ಲ ಹೇಳಿದೆ. ಐದನೇ ಚಿಕ್ಕ ಐದನೇದೋಳು ನಮ್ಮ ಅತ್ತೆ, ಹಾಗಾಗಿ ಇವರು ಆರನೇ ಚಿಕ್ಕಪ್ಪ. ಇವರು ಎಲ್ಲ ಚಿಕ್ಕಪ್ಪಂದ್ರ ಮಧ್ಯೆ ಇವರು ಒಂದು ಕ್ಯೂಟ್ ಚಿಕ್ಕಪ್ಪ ಅಂತಲೇ ಹೇಳ್ಬೋದು. ಯಾಕಂದ್ರೆ ಇವ್ರು ಹಾಗೆ ಇದ್ದರು, ಮಾತಾಡೋದಾಗಲಿ ಎಲ್ಲರನ್ನ ಇಷ್ಟಪಡೋದಾಗಲಿ ಈ ರೀತಿ ಇದ್ದರು. ಅಪ್ಪಾಜಿ ಅಮ್ಮನ್ನ ಕಂಡ್ರೆ ಭಾಳ ಪ್ರೀತಿ, ವಿಶ್ವಾಸ, ಹಂಗೆ ಭಯ ಕೂಡ ಇತ್ತು. ಅಪ್ಪಾಜಿ ಕಂಡ್ರೆ ಒಂಥರ ಪ್ರೀತಿ, ಒಂಥರ ಒಳ್ಳೆ ಭಾವನೆ. ಹಂಗೆ ಅಜ್ಜ ಅಜ್ಜಿ ಕಂಡ್ರೆ ಅಷ್ಟೇ ಕಾಮಿಡಿ ಮಾಡೋ ಸ್ವಭಾವ ಇವ್ರದ್ದು. ನಾನು ಮುಂದಿನ ವಿಡಿಯೋದಾಗ ಇವರ ಗುಣ, ಸ್ವಭಾವ ಮತ್ತು ಎಜುಕೇಷನ್ ಏನು ಮಾಡ್ಕೊಂಡಿದ್ರು ಅನ್ನೋದನ್ನು ನಾನು ಶೇರ್ ಮಾಡ್ಕೊತೀನಿ. ಎಲ್ಲರಂತಲ್ಲ ಈ ಚಿಕ್ಕಪ್ಪ ಈ ಚಿಕ್ಕಪ್ಪ ಎಲ್ಲರನ್ನೂ ಇಷ್ಟಪಡ್ತಿದ್ರು. ಸಣ್ಣ ವಯಸ್ಸಿನಾಗಿಂದಾನು ಅಷ್ಟ ಸ್ವಲ್ಪ ಕಷ್ಟ ಜೀವಿ ಅಂತ ಹೇಳ್ಬೋದು. ಏನೇ ಕಷ್ಟ ಬಂದರೂ ಅವರು ನೀಗಿಸ್ಕೊಂಡು ನೀಗಿಸ್ಕೊಂಡು ಬಂದಿದ್ದರು. ಅಮ್ಮನ ಮಾತು ಕೇಳ್ತಿದ್ರು, ಅಮ್ಮ ಮಾಡೋ ಅಡುಗೆ ಇಷ್ಟಪಡ್ತಿದ್ರು. ಅಮ್ಮಗೆ ಭಾಳ ಅಮ್ಮನ ಜೊತೆ ಭಾಳ ಕ್ಲೋಸ್ ಆಗಿ ಕೂತ್ಕೊಂಡು ಒಳ್ಳೆ ಮಗನ ಥರ ಕೂತ್ಕೊಂಡು, ಮಕ್ಕಳು ನಮ್ಮ ಅಮ್ಮನ ಗಂಡು ಮಕ್ಕಳು ನಮ್ಮ ಅಮ್ಮನ ಜೊತೆಗೆ ಅಷ್ಟು ಚೆನ್ನಾಗಿ ಮಾತಾಡಿಲ್ಲ ಏನೋ ಗೊತ್ತಿಲ್ಲ, ಮಾತಾಡ್ಯಾವ ಇಲ್ಲ ಗೊತ್ತಿಲ್ಲ. ಆದರೆ ಈ ಚಿಕ್ಕಪ್ಪ ಮಾತ್ರ ಅಷ್ಟು ಚಂದ ಮಾತಾಡ್ತಿದ್ರು. ನಮ್ಮ ಅಪ್ಪಾಜಿ ಕುಟಾಗಾದರೂ ಅಷ್ಟ ಈ ಚಿಕ್ಕಪ್ಪ ಭಾಳ ಚಂದ ಮಾತಾಡ್ತಿತ್ತು. ನನ್ನ ಜೊತೆಗಂತೂ ಕ್ಲೋಸ್ ಅಂದ್ರೆ ಕ್ಲೋಸ್, ಹೇಳಲೇಬೇಡ, ಅಷ್ಟು ಕ್ಲೋಸ್ ಇದ್ದರು. ಇವರು ಸ್ವಭಾವ ಹೆಂಗಿತ್ತು, ಇವ್ರ ಗುಣ ಹೆಂಗಿತ್ತು, ಇವರು ಎಜುಕೇಷನ್ ಏನು ಮಾಡ್ಕೊಂಡಿದ್ರು, ಇದನ್ನೆಲ್ಲ ನಾನು ಇನ್ನೊಂದು ವಿಡಿಯೋದ ನಾನು ಶೇರ್ ಮಾಡ್ಕೊತೇನೆ. ನೆಕ್ಸ್ಟ್ ಬರೋ ವಿಡಿಯೋದಾಗ ಶೇರ್ ಮಾಡ್ಕೊತೀನಿ. ಈಗ ಅವ್ರದ್ದು ಬಾಲ್ಯ ಜೀವನ ಹೆಂಗಿತ್ತಂದ್ರೆ ಸ್ವಲ್ಪ ಕಷ್ಟನೇ ಇತ್ತಂತೆ. ಯಾಕಂದ್ರೆ ಭಾಳ ಜನ ಮಕ್ಕಳಲ್ಲಿ ಅಜ್ಜಗ ಚಿಕ್ಕಪ್ಪನ ಒಬ್ಬರಲ್ಲ, ಹಾಗಾಗಿ ಅವರು ಚಿಕ್ಕಪ್ಪನಿಗೆ ಅಷ್ಟು ಒಬ್ಬರಿಗೆ ಅಂತ ಅಲ್ಲ, ಇವ್ರಿಗೆ ಅವ್ರಿಗೆ ಅಂತಲ್ಲ, ಯಾರಿಗೂ ಅಷ್ಟು ಒತ್ತು ಕೊಟ್ಟು ಇದನ್ನು ಮಾಡಿಲ್ಲ. ಆದರೆ ಯಾವಾಗಲೂ ಹೇಳ್ತಿತ್ತಂತೆ, ಓದ್ರಿ, ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಳ್ರಿ, ಕೆಲಸ ಮಾಡಿರಿ ಅಂತ ಹೇಳ್ತಿತ್ತಂತೆ. ನಮ್ಮಮ್ಮ ಮದುವೆ ಆಗಿ ಬಂದಾಗ ಈ ಚಿಕ್ಕಪ್ಪ ಭಾಳ ಸಣ್ಣವ್ರು, ಅಂದ್ರೆ ಮೂರು ವರ್ಷದನ ಇದ್ದಂತೆ ಈ ಚಿಕ್ಕಪ್ಪ. ಅವಾಗ ಚಿ ಅಮ್ಮ ಇವ್ರದ್ದೆಲ್ಲ ಚಾಕ್ರಿನ ಮಾಡೈತಂತ. ನಮ್ಮಮ್ಮ ಮದುವೆ ಆಗಿ ಬಂದಾಗ ಈ ಚಿಕ್ಕಪ್ಪ ಮೂರು ವರ್ಷದ ಇದ್ನಂತೆ, ಮೂರುವರೆ ವರ್ಷ ಹಿಂಗೇನ ಇತ್ತಂತ. ಇವನ್ಕಿಂತ ಸಣ್ಣ ಇನ್ನೂ ಇಬ್ಬರು ಚಿಕ್ಕಪ್ಪರು, ಅವರು ಭಾಳ ಸಣ್ಣರಿದ್ರಂತ. ಮೂರು ವರ್ಷ ಅಲ್ಲ, ನಾಲ್ಕನ ಐದು ವರ್ಷ ಇತ್ತಂತ. ಹಾಗಾಗಿ ಈ ಚಿಕ್ಕಪ್ಪ ಅಪ್ಪಾಜಿ ಅಮ್ಮನ ಜೊತೆಗಿನ ಭಾಳ ವರ್ಷ ಕಾಲ ಕಳೆದ್ರಂತ. ಅಪ್ಪಾಜಿ ಅಮ್ಮ ಎಲ್ಲಿ ಇರ್ತಾರ ಅಲ್ಲಿ. ಈ ಈ ಚಿಕ್ಕಪ್ಪರ ಬಗ್ಗೆ ನಾನು ಇನ್ನೊಂದು ವಿಷಯನ ನಾನು ಇನ್ನೊಂದು ವಿಡಿಯೋದಾಗ ನಾನು ಶೇರ್ ಮಾಡ್ಕೊತೀನಿ. ಅಮ್ಮ ಹೊಸ್ತಾ ಮದುವೆ ಆಗಿ ಬಂದಾಗ ಇವ್ರು ಸಣ್ಣರಿದ್ರಂತ. ಈ ಚಿಕ್ಕಪ್ಪ ಇವ್ರಿಗೆ ಸ್ನಾನ ಮಾಡಿಸೋದು, ಕಕ್ ಟಾಯ್ಲೆಟ್ ಮಾಡಿ ಬಂದ್ರೆ ಇವ್ರದ್ದು ಅಂಡು ತೊಳೆಯೋದು, ಮತ್ತು ಇವ್ರಿಗೆ ಊಟಕ್ಕೆ ನೀರು ಕೊಡೋದು, ಉಣ್ಸೋದು, ಅಂಗಿ ಹಾಕೋದು, ಮೈ ತೊಳೆಯೋದು, ಮೈ ಒರ್ಸಿ ಅಂಗಿ ಹಾಕೋದು, ಇದನ್ನೆಲ್ಲ ಮಾಡ್ತಿದ್ರಂತ. ತಲೆ ಕೊಬ್ಬರಿ ಎಣ್ಣೆ ಹಚ್ಚಿ ತಲೆ ಬಾಚೋದು. ನೋಡ್ರಿ, ಅತ್ತಿಗೆ ತಾಯಿ ಸಮಾನ ಅಂತಾರ, ಇದಿಲ್ಲಿ ನಿಜ ಆಗೈತಿ. ಮುಂದಿನ ವಿಡಿಯೋದಾಗ ಇವ್ರ ಬಗ್ಗೆ ಮತ್ತಷ್ಟು ವಿಷಯನ ಶೇರ್ ಮಾಡ್ಕೊತೀನಿ. ಅಲ್ಲಿವರೆಗೂ ಈ ವಿಡಿಯೋ ನೋಡ್ರಿ. ನಿಮ್ಮೆಲ್ಲರಿಗೂ ಜೈ ಶ್ರೀರಾಮ್.